ನಮಸ್ಕಾರ ವೀಕ್ಷಕರೇ, R L J news twenty four into ಸೆವೆನ್ಗೆ ಸ್ವಾಗತ. ನಾನು ಅದ್ವಿಕಾ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ Makkalageri ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಹೊನಲು ಬೆಳಕು ಮ್ಯಾಟ್ ಕಬಡ್ಡಿ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಗಿದೆ. ಐವತ್ತೆರಡು ಕೆಜಿಯ ಐದು ಜನರಿಗೆ, ಐವತ್ತೈದು ಕೆಜಿಯ ಇಬ್ಬರಿಗೆ ಅವಕಾಶ ಇರುತ್ತದೆ. ಪ್ರವೇಶ ಫೀ ಐನೂರ ಒಂದು. ಪ್ರಾರಂಭದ ದಿನಾಂಕ ಗುರುವಾರ ಐದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಧ್ಯಾಹ್ನ ನಾಲ್ಕು ಗಂಟೆಗೆ. ಸ್ಥಳ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ ಮುಂಭಾಗ, Makkalageri. ಬಹುಮಾನಗಳು ಹಾಗೂ ವಿತರಕರು: ಪ್ರಥಮ ಬಹುಮಾನ ಹತ್ತು ಸಾವಿರದ ಒಂದು, ಶ್ರೀ ಇಮ್ರಾನ್ ಶಿವಾಪುರ, ಪ್ರಥಮ ದರ್ಜೆ ಗುತ್ತಿಗೆದಾರರು. ದ್ವಿತೀಯ ಬಹುಮಾನ ಏಳು ಸಾವಿರದ ಒಂದು, ಶ್ರೀ ಮೀರು ಸನ್ನದಿ, ವಾಹನ ವ್ಯಾಪಾರಸ್ಥರು. ತೃತೀಯ ಬಹುಮಾನ ಐದು ಸಾವಿರದ ಒಂದು, ಶ್ರೀ ಬಸು ದಂಡಿನ್, ಎಸ್ಡಿಎಂಸಿ ಅಧ್ಯಕ್ಷರು, ಜಿಎಚ್ಎಸ್ ಹೈಸ್ಕೂಲ್ ಮತ್ತು ಶ್ರೀ ಆನಂದ್ ಸನ್ನದಿ, ಗ್ರಾಮ ಪಂಚಾಯಿತಿ ಸದಸ್ಯರು. ಚತುರ್ಥಿ ಬಹುಮಾನ ಮೂರು ಸಾವಿರದ ಒಂದು, ಶ್ರೀ ಸತ್ತೇಪ್ಪ ಕಿತ್ತೂರ್, ಎಸ್ಡಿಎಂಸಿ ಅಧ್ಯಕ್ಷರು, ಕೆಜಿಎಸ್ ಸ್ಕೂಲ್. ಮ್ಯಾಟ್ ದಾನಿಗಳು ಶ್ರೀ ಸರ್ವೋತ್ತಮ ಜಾರಕಿಹೊಳಿ, ನಿರ್ದೇಶಕರು, ಲಕ್ಷ್ಮೀ ಶಿಕ್ಷಣ ಸಂಸ್ಥೆ, ಗೋಕಾಕ್. ಎಲ್ಲ ಬಹುಮಾನಗಳ ಟ್ರೋಫಿ ವಿತರಕರು Shri Mallappa Gowdar, R L J news reporter. ಉತ್ತಮ ದಾಳಿಗಾರನಿಗೆ ಒಂದು ಟ್ರೋಫಿ ಶ್ರೀ ಬಾಳೇಶ್ ದಂಡಿನ್, ಆನ್ಲೈನ್ ಸೆಂಟರ್ ಮಾಲೀಕರು. ಉತ್ತಮ ಹಿಡಿತಗಾರನಿಗೆ ಒಂದು ಟ್ರೋಫಿ ಶ್ರೀ ಸಿದ್ರಾಯಿ ಮಾಳೆದ್, ಗುತ್ತಿಗೆದಾರರು, Makkalageri. ಸೌಂಡ್ ಹಾಗೂ ಸ್ಟೇಜ್ ಸಿಸ್ಟಮ್ ಶ್ರೀ ಗಿರಿಮಲ್ಲಪ್ಪ ದೂರದುಂಡಿ, ಎಸ್ಡಿಎಂಸಿ ಅಧ್ಯಕ್ಷರು, ಕೆಬಿಎಸ್ Makkalageri. ಸೌಂಡ್ ಹಾಗೂ ಸ್ಟೇಜ್ ಸಿಸ್ಟಮ್ ಶ್ರೀ ಗಿರಿಮಲ್ಲಪ್ಪ ದುರದುಂಡಿ, ಎಸ್ಡಿಎಂಸಿ ಅಧ್ಯಕ್ಷರು, ಕೆಬಿಎಸ್ Makkalageri. ಸ್ವಾಗತ ಕೋರುವವರು Makkalageri ಗ್ರಾಮದ ಸಮಸ್ತ ಗುರು ಹಿರಿಯರು ಹಾಗೂ ಯುವಕರು. ಧನ್ಯವಾದಗಳು. ಆರ್ಎಲ್ಜೆ ನ್ಯೂಸ್, ಇದು ನಿಮ್ಮ ಧ್ವನಿ. ಮುಂದಿನ ವಿಡಿಯೋ ನೋಡಲು ನಮ್ಮ ಆರ್ಎಲ್ಜೆ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ R L J news twenty four bar seven. ನಮಸ್ತೆ.